ಕಟ್ಟೆಮಾಡು ದೇವಾಲಯದ ವಾರ್ಷಿಕೋತ್ಸವದ ವೇಳೆ ನಡೆದ ಅಹಿತಕರ ಪ್ರಕರಣವನ್ನು ಸೌಹಾರ್ದಯುತವಾಗಿ ಇತ್ಯರ್ಥಪಡಿಸುವಲ್ಲಿ ಜಿಲ್ಲಾಡಳಿತ, ಜನಪ್ರತಿನಿಧಿಗಳು, ಕೊಡವ ಮತ್ತು ಅರೆಭಾಷೆ ಗೌಡ ಜನಾಂಗದ ಸಂಘ ಸಂಸ್ಥೆಗಳು ವಿಫಲವಾಗಿದ್ದೇ ಸೋಮವಾರದ ಹಲ್ಲೆ ಪ್ರಕರಣಕ್ಕೆ ಪ್ರಮುಖ ಕಾರಣ ಎಂದು ಕೊಡವ ಟ್ರಸ್ಟ್ ಅಭಿಪ್ರಾಯಿಸಿದೆ. ಈ ಬಗ್ಗೆ ಹೇಳಿಕೆ ನೀಡಿರುವ ಟ್ರಸ್ಟ್ ಅಧ್ಯಕ್ಷ ತಮ್ಮು ಪೂವಯ್ಯ ಮತ್ತು ಸಂಚಾಲಕ ಮಂದಪಂಡ ಕೆ ಅಪ್ಪಚ್ಚು ಅರ್ಚಕರ ಮೇಲಿನ ಹಲ್ಲೆ ಪ್ರಕರಣವನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ಕೊಡವ ಮತ್ತು ಅರೆಭಾಷೆ ಗೌಡ ಜನಾಂಗದ ನಡುವೆ ವಿವಿಧ ಕಾರಣಗಳಿಂದಾಗಿ ಸಣ್ಣ ಮಟ್ಟಿನ ಹಗೆತನವಿದ್ದು, ಈ ಹಿಂದೆ ಇದರ ಪರಿಹಾರಕ್ಕಾಗಿ ಪ್ರಯತ್ನಿಸಿ ಕೊಡಗು ಏಕೀಕರಣ ರಂಗ ಸಾಕಷ್ಟು ಯಶಸ್ವಿ ಕಂಡಿತು. ಆದರೆ ರಾಜಕೀಯ ಪಕ್ಷಗಳು ಮತ್ತು ಕೆಲವು ಜನನಾಯಕರು ಜಾತಿ ಜಾತಿ ನಡುವಿನ ಕಂದಕವನ್ನು ರಾಜಕೀಯ ಕಾರಣಕ್ಕಾಗಿ ಜೀವಂತವಾಗಿಟ್ಟಿದ್ದಾರೆ ಎಂದು ಅವರು ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಕಟ್ಟೆಮಾಡುವಿನಲ್ಲಿ ಕೊಡವರ ಮೇಲೆ ನಡೆದ ಹಲ್ಲೆ ಹಾಗೂ ಸೋಮವಾರ ಮೂರ್ನಾಡಿನಲ್ಲಿ ಅರ್ಚಕರ ಮೇಲೆ ನಡೆದ ಹಲ್ಲೆ ತೀವ್ರ ಖಂಡನೀಯ. ವಿಘ್ನೇಶ್ ಭಟ್ ಯಾವುದೇ ತಪ್ಪು ಮಾಡಿದ್ದರೂ ಕಾನೂನಿನ ಮೊರೆ ಹೋಗುವುದನ್ನು ಬಿಟ್ಟು ಕಾನೂನನ್ನೇ ಕೈಗೆತ್ತಿಕೊಳ್ಳುವುದು ಸಮರ್ಥನೀಯವಲ್ಲ ಎಂದು ಟ್ರಸ್ಟ್ ಹೇಳಿದೆ.
ಪತ್ರಿಕಾಗೋಷ್ಠಿಯ ಉದ್ದೇಶ ಏನು ಅಂತ ಹೇಳಿದರೆ, ಈಗ ಕಟ್ಟೆಮಾಡು ಪ್ರಕರಣದಿಂದ ಪ್ರಾರಂಭವಾಗಿ ಇದೀಗ ಅರ್ಚಕ ವಿಘ್ನೇಶ್ ಭಟ್ಟರ ಮೇಲೆ ಹಲ್ಲೆ ಪ್ರಕರಣದವರೆಗೆ ಈಗ ಬರ್ತಾ ಇದೆ. ಸಾಮಾಜಿಕವಾಗಿ ಒಂದು ಬ್ಯಾಲೆನ್ಸ್ ಅದು ತಪ್ತಾ ಉಂಟು ಅಂತ, ಜಿಲ್ಲೆಯಲ್ಲಿ ತಪ್ತಾ ಉಂಟು ಅಂತೇಳಿ ನಮ್ಮ ನಮ್ಮ ಅರಿವಿಗೆ ಬಂದಿದೆ. ಆದ್ದರಿಂದ ಅದನ್ನು ಹೇಗಾದರೂ ಮಾಡಿ ಅದನ್ನು ಶಮನಗೊಳಿಸ್ಕೊಳ್ಬೇಕು ಅಂತೇಳಿ ಒಂದು ಪ್ರಜ್ಞಾವಂತ ನಾಗರಿಕರಾಗಿ ನಾವು ಈ ಪತ್ರಿಕಾ ಹೇಳಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ. ಒಂದು ಏನು ಅಂತ ಹೇಳಿದರೆ, ಕಟ್ಟೆಮಾಡಿನ ಪ್ರಕರಣವನ್ನು ಪೊಲೀಸರು ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅವರು ಬಹಳ ಚೆನ್ನಾಗಿ ನಿಭಾಯಿಸಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ರಾಜಕೀಯ ನಾಯಕರುಗಳು ಅದನ್ನು ಕರೆಕ್ಟಾಗಿ ಹ್ಯಾಂಡಲ್ ಮಾಡೋದ್ರಲ್ಲಿ ತಪ್ಪಿದ್ದಾರೆ ಅಥವಾ ಎಡವಿದ್ದಾರೆ ಅಂತೇಳಿ ನನ್ನ ನಮ್ಮ ಒಂದು ಅನಿಸಿಕೆ. ಹಾಗಾಗಿ ಅದು ಎಲ್ಲೋ ಒಂದು ಕಡೆ ಈ ಅರ್ಚಕ ವಿಘ್ನೇಶ್ ಭಟ್ರ ಮೇಲೆ ಹಲ್ಲೆಗೆ ಕಾರಣವಾಯಿತು ಅಂತೇಳಿ ಎಂಬ ಸಂಶಯ ಬರ್ತಾ ಉಂಟು ನನಗೆ. ಹಾಗಾಗಿ ನಾವು ಎರಡೂ ಕಡೆಯ ನಾಯಕರನ್ನು ಮತ್ತು ರಾಜಕೀಯ ನಾಯಕರುಗಳನ್ನು, ಎರಡೂ ಜನಾಂಗಗಳ ಹಿರಿಯರನ್ನು ಮತ್ತು ಬಾಕಿ ಅವರಿಗೆ ಬೆಂಬಲಿಸುವಂಥ ಸಂಘ ಸಂಸ್ಥೆಗಳನ್ನು ನಾವು ಇಡೀ ಮೂಲಕ ಕೇಳಿಕೊಳ್ಳುವುದೇನು ಅಂತ ಹೇಳಿದರೆ, ಈ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಈ ಥರದ ಒಂದು ವಿಭಜನೆ ಆಗ್ತಾ ಬಂದಿತ್ತು. ಅದು ಕೊಡಗು ಏಕೀಕರಣ ರಂಗ ಅದನ್ನು ಒಂದು ಸಾಧಾರಣ ನಾಲ್ಕೈದು ವರ್ಷದವರೆಗೆ ಹೋರಾಟ ಮಾಡಿ ಅದನ್ನು ಒಂದು ಎರಡು ಜನಾಂಗಗಳನ್ನು ಒಗ್ಗೂಡಿಸುವಲ್ಲಿ ಸಫಲ ಆಯಿತು. ಅಲ್ಲಿಂದ ಅದು ರಾಜಕೀಯ ನಾಯಕರುಗಳು ಅದನ್ನು ಯಾವುದೋ ಒಂದು ಕಾರಣಕ್ಕಾಗಿ ಅದನ್ನು ನಮ್ಮ ಬೆಂಬಲಿಸಲಿಲ್ಲ. ಅವರ ಓಟು ಬ್ಯಾಂಕಿಗೆ ಬೇಕಾಗಿ ಅವರೇನೋ ಆ ಕಡೆ ಈ ಕಡೆ ಏನೋ ಮಾಡ್ತಾಯಿದ್ರು. ಈಗ ಈ ಥರದ ಪ್ರಕರಣಗಳು ಆಗಾಗ ಮರುಕಳಿಸ್ತಾ ಇದ್ದರೆ ಜಿಲ್ಲೆಯ ಶಾಂತಿ ಮತ್ತು ಸುವ್ಯವಸ್ಥೆಗೆ ಬಹಳ ಧಕ್ಕೆ ಆಗುತ್ತೆ ಅಂತೇಳಿ ಕಳಕಳಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೀತಾ ಇದ್ದೇವೆ ಅಷ್ಟೆ. ಪತ್ರಿಕಾಗೋಷ್ಠಿ ಹೇಳಿಕೆ ಬಿಡುಗಡೆ ಮಾಡ್ತಾ ಇದ್ದೇವೆ. ಇದನ್ನು ಸಂಘ ಸಂಸ್ಥೆಗಳು ಕರೆಕ್ಟಾಗಿ ಹ್ಯಾಂಡಲ್ ಮಾಡಿದ್ದಿದ್ರೆ ಬಹುಶಃ ಈ ಮಟ್ಟಕ್ಕೆ ಹೋಗ್ತಾ ಇರಲಿಲ್ಲ. ಇದು ಕಟ್ಟೆಮಾಡು ಪ್ರಕರಣ ಮತ್ತು ಈ ಅಗ್ನಿ ವಿಘ್ನೇಶ್ ಇವರಿಗೆ ಈ ಈ ಮೂರ್ನಾಡಿನ ಯಾರು ಇವರ ಯಾರ ಮೇಲೆ ಹಲ್ಲೆ ಮಾಡಿದರು, ಅವರು ಕಟ್ಟೆಮಾಡಿಗೆ ಸಂಬಂಧಪಟ್ಟವರಲ್ಲ, ಯಾವ ಕಾರಣಕ್ಕಾಗಿ ಹಲ್ಲೆ ಮಾಡಿದರು ಅಂತ ಗೊತ್ತಿಲ್ಲ. ಆದರೆ ಅದನ್ನು ಇದು ಆ ಕ ಅವರು ಮೃತ್ಯುಂಜಯ ದೇವಸ್ಥಾನದಲ್ಲಿ ಅರ್ಚಕರಾಗಿದ್ದರು ಅನ್ನೋ ಕಾರಣಕ್ಕಾಗಿ ಅವರ ಮೇಲೆ ಹಲ್ಲೆ ಮಾಡಿದರು ಅಂತೇಳಿ ಅದನ್ನು ಬಿಂಬಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದಲ್ಲ, ವೈಯಕ್ತಿಕವಾಗಿ ಏನೋ ಕಾರಣ ಇರ್ಬೋದು. ಪೊಲೀಸ್ ಇಲಾಖೆ ಅದನ್ನು ಸೂಕ್ತವಾಗಿ ತನಿಖೆ ನಡೆಸಿ ಅದನ್ನು ಅದರ ಹಿಂದಿನ ಕಾರಣಗಳು ಏನು ಅಂತಲಾಗಿ ಅಂತೇಳಿ ಅದನ್ನು ಕಂಡು ಹಿಡಿದು ಇದನ್ನು ಮತ್ತೆ ಜಿಲ್ಲಾ ನಮ್ಮ ಶಾಸಕರುಗಳು ಮುತುವರ್ಜಿಕೆ ವಹಿಸಿ ಅದನ್ನು ಈ ಶಾಂತಿ ಮತ್ತು ಸೌ ಸೌಹಾರ್ದತೆಯನ್ನು ಉಳಿಸಿಕೊಳ್ಳುವಲ್ಲಿ, ಅದನ್ನು ಬೆಳೆಸುವಲ್ಲಿ ಪ್ರಯತ್ನ ಪಡಬೇಕು ಅಂತೇಳಿ ನಮ್ಮ ಕಳಕಳಿಯ ಮನವಿ.
ಇದು ಕೆಲವರ ನಡುವಿನ ಘರ್ಷಣೆಯೇ ಹೊರತು ಪ್ರಕರಣದಲ್ಲಿ ಜನಾಂಗದ ಪಾತ್ರವಿಲ್ಲ. ಇದನ್ನು ಜನಾಂಗೀಯ ಘರ್ಷಣೆ ಎಂದು ಜನತೆ ಬಿಂಬಿಸಬಾರದು ಎಂದು ಮನವಿ ಮಾಡಿದ ಟ್ರಸ್ಟ್, ಅರ್ಚಕರ ಮೇಲೆ ನಡೆದ ಹಲ್ಲೆ ಆರೋಪಿತರ ವಿರುದ್ಧ ಕಠಿಣ ಕಾನೂನು ಕ್ರಮಕ್ಕೆ ಒತ್ತಾಯಿಸಿದೆ. ಕಟ್ಟೆಮಾಡು ದೇವಾಲಯದ ವಾರ್ಷಿಕೋತ್ಸವದ ವೇಳೆ ನಡೆದ ಹಲ್ಲೆಯ ಆರೋಪಿತರ ವಿರುದ್ಧ ಈವರೆಗೂ ಕ್ರಮ ಕೈಗೊಂಡಿಲ್ಲ. ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ತೋರಿಸಿದಲ್ಲಿ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಬಹುದು ಎಂದು ಪದಾಧಿಕಾರಿಗಳು ಹೇಳಿದ್ದಾರೆ. ಹಲ್ಲೆ ಆರೋಪಿಗಳನ್ನು ಪಕ್ಷದಿಂದ ಅಮಾನತು ಮಾಡಿ ಕಾಂಗ್ರೆಸ್ ಪಕ್ಷವು ಜಾತಿ ದ್ವೇಷಕ್ಕೆ ತೋಳ್ಬಲ ರಾಜಕಾರಣದಲ್ಲಿ ಅವಕಾಶವಿಲ್ಲ ಎಂಬ ಸಂದೇಶ ರವಾನಿಸಿದೆ. ಆದರೆ ಬಿಜೆಪಿಯು ತಮ್ಮ ಪಕ್ಷದ ಪ್ರಮುಖ ಜಾತಿ ನೆಲೆಗಟ್ಟಿನ ವರ್ತನೆಯನ್ನು ಸಹಿಸಿಕೊಂಡು ಇದನ್ನು ಸಮರ್ಥಿಸಿಕೊಳ್ಳುವ ಮೂಲಕ ಇಬ್ಬದಿತನ ತೋರಿದೆ ಎಂದು ಕೊಡವ ಟ್ರಸ್ಟ್ ಆರೋಪಿಸಿದೆ.
ಇದು ಇನ್ನೂ ಮುಂದುವರೆದ್ರೆ ಇದರಿಂದ ಅನಾಹುತಗಳು ಜಾಸ್ತಿ ಆಯ್ತದೆ. ಇದು ಮತ್ತು ಮುಂದಿನ ಯುವ ಜನಾಂಗಕ್ಕೆ ಇದು ಒಳ್ಳೆಯ ಮಾರ್ಗದರ್ಶನ ಕಾಟ್ ಕೊಡ್ತಾ ಇಲ್ಲ. ನಾವು ಮುಂದೆ ಏನಾದರೂ ನಮ್ಮ ಯುವ ಜನಾಂಗದನ್ನು ಆದಷ್ಟು ನಾವು ಪ್ರೊಟೆಕ್ಟ್ ಮಾಡಬೇಕಾಯ್ತದೆ ಇಂಥ ಕಲಹಗಳಿಂದ. ಇದನ್ನು ನಿಭಾಯಿಸಲಿಕ್ಕೆ ಪ್ರಮುಖ ರಾಜಕಾರಣಿಗಳು, ಹಿರಿಯ ನಾಯಕರಿದ್ದಾರೆ, ಸಂಘ ಸಂಸ್ಥೆಗಳ ಮುಖಂಡರಿದ್ದಾರೆ, ಜನಾಂಗ ಮುಖ್ಯರಿದ್ದಾರೆ. ಇವರೆಲ್ಲ ಪ್ರಯತ್ನ ಪಟ್ಟರೆ ಸಾಧ್ಯ ಏನಿಲ್ಲ ಅಂತಲ್ಲ. ಎಲ್ಲೋ ಒಂದು ಕಡೆ ಇವರು ಅದನ್ನು ಕಾರ್ಯಗತ ಮಾಡೋಕ್ಕೆ ಆಯ್ತಾ ಇಲ್ಲ. ಅದು ಜವಾಬ್ದಾರಿಗಿಂತ ಅವರು ಮಾಡಬೇಕಾಯ್ತೆ. ಸಮಾಜಕ್ಕೆ ಇದು ಒಳಿತಲ್ಲ. ಈ ಥರ ನಡೆದ್ರೆ ಸಮಾಜ ಉಳಿಬೇಕಾದ್ರೆ ಇದೆಲ್ಲ ನಿಲ್ಲಬೇಕಾಯ್ತದೆ. ನಮ್ಮ ರಿಕ್ವೆಸ್ಟ್ ಇಷ್ಟೇ, ದಯವಿಟ್ಟು ಯಾರೆಲ್ಲ ಸಂಬಂಧ ಇದೆ, ಹಿರಿಯರು, ಪ್ರಮುಖರು ಎಲ್ಲರೂ ಇದನ್ನ ಏನಾದ್ರು ಮಾಡಿ ಒಂದಕ್ಕೊಂದು ಒಂದು ಒಂದು ಇತಿಶ್ರೀ ಹಾಡಬೇಕಾಯ್ತದೆ. ಇಲ್ಲಂದರೆ ಇದರಿಂದ ಇನ್ನೂ ಕೆಟ್ಟದಂತೂ ಆಗೋದಿಲ್ಲ, ಒಳ್ಳೆಯದಂತೂ ಆಗೋದಿಲ್ಲ.
ಇಂದಿನ ಸೂಕ್ಷ್ಮ ಸನ್ನಿವೇಶದಲ್ಲಿ ಎಲ್ಲ ಜನಾಂಗದ ಮುಖಂಡರು, ರಾಜಕೀಯ ನಾಯಕರು, ಸಮುದಾಯಗಳ ಪ್ರಜ್ಞಾವಂತ ಹಿರಿಯರು ಈ ಬಗ್ಗೆ ಚರ್ಚಿಸಿ ಈ ರೀತಿಯ ಸಂಘರ್ಷಕ್ಕೆ ವಿರಾಮ ಕೊಡುವುದು ಒಳ್ಳೆಯದು. ಯಾರೂ ಸುಳ್ಳು ವದಂತಿಗೆ ಕಿವಿ ಕೊಡದೆ ಸ್ವಯಂ ನಿಯಂತ್ರಣ ಹೇರಿಕೊಂಡು ಸೌಹಾರ್ದಯುತ ಸಹಬಾಳ್ವೆಗೆ ಮುಂದಾಗಬೇಕೆಂದು ಕೊಡವ ಟ್ರಸ್ಟ್ ಕೋರಿದೆ.